ಆತ್ಮೀಯ ಎಲ್ಲ ಶಿಕ್ಷಕರೇ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸುಮಾರು ದಿನಗಳಿಂದ ಈ ಅನುದಾನಿತ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ 6000 ಶಿಕ್ಷಕರನ್ನ ನಾವು ಫಿಲಪ್ ಮಾಡ್ತೀವಿ ಅಂತೇಳಿ ಸರ್ಕಾರ ಏನು 2016ರಿಂದ 20ರವರೆಗೆ ಏನು ಅನುಮತಿ ನೀಡಿತ್ತು. ಇದು ಸುಮಾರು ಏನಪ್ಪಾ ಅಂದ್ರೆ ಒಳ ಮೀಸಲಾತಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಂದ ಸುಮಾರು ಏನಪ್ಪಾ ಅಂದ್ರೆ ಡಿಲೇ ಆಗಿತ್ತು. ಇವಾಗ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗುತ್ತೆ. ಸೊ ನಿನ್ನೆ ದಿನ ನಾವು ಕಮಿಷನರ್ ಆಫೀಸ್ಗೆ ಹೋಗಿ ಇದು ಏನು ಸಮಸ್ಯೆ ಉಂಟಾಗಿತ್ತಲ್ಲ, ಇದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ನಾವು ತೆಗೆದುಕೊಂಡು ಬಂದಿದ್ದೀವಿ. ನೇಮಕಾತಿ ವಿಚಾರ, ಮತ್ತೆ ಯಾವಾಗ ನೇಮಕಾತಿ ನೋಟಿಫಿಕೇಶನ್ ಆಗುತ್ತೆ, ಮತ್ತೆ ಫೈನಾನ್ಷಿಯಲ್ ಅಪ್ರೂವಲ್ ಆಗಿದೆನಾ ಅಥವಾ ಇಲ್ಲ, ಮತ್ತೆ ಎಲ್ಲವೂ ಏನ್ ಪಾತ್ರ ವಿಚಾರ ಮಾಡಿದಾಗ ಒಂದಿಷ್ಟು ಅಂಶಗಳು ಸೊ ಇಷ್ಟರಲ್ಲೇ ನೇಮಕಾತಿ ಆಗ್ತಿತ್ತು. ಆದ್ರೆ ನಾವು ಇದೆ ಈ ತಿಂಗಳ 30 ಆದ ನಂತರ, ಅಂದ್ರೆ ಈ ತಿಂಗಳ 30 ಅಂದ್ರೆ next week October first week ಅಲ್ಲಿ ಸೊ ಏನಾಗತ್ತೆ, ನೋಟಿಫಿಕೇಶನ್ ಆಗತ್ತೆ. ಯಾಕೆ ಒಂಚೂರು ಡಿಲೇ ಆಗ್ತಿದೆ ಅಂತಂದ್ರೆ, ಸೊ ಆಯಾ BO office ಅಲ್ಲಿ ಒಂದಿಷ್ಟು ವೇಕೆನ್ಸಿಗಳು ತೋರಿಸಿಲ್ಲ, ಬಿಟ್ಟು ಹೋಗಿದೆ. ಒಂದಿಷ್ಟು ವೇಕೆನ್ಸಿಗಳನ್ನ ಅಲ್ಲಿ ಸೊ ಬಿಟ್ಟು ಹೋಗಿದ ಕಾರಣಕ್ಕಾಗಿ ಇನ್ನಷ್ಟು ಹುದ್ದೆಗಳು ನಮ್ಗೆ ಸಿಗ್ಬೇಕಾಗಿದೆ. ಆ ಕಾರಣಕ್ಕಾಗಿ ಸೊ ಎಲ್ಲ ಒಂದು BO ಆಫೀಸ್ಗಳಿಗೆ ಸರ್ಕ್ಯುಲೇಷನ್ ಕಳಿಸಿದ್ದೀವಿ, ವೇಕೆನ್ಸಿಗಳನ್ನ ತೋರಿಸಿ ಅಂತೇಳಿ. ಸೊ ಅದಕ್ಕೆ ನಾವು ಈ ತಿಂಗಳು ಕಂಪ್ಲೀಟ್ಲಿ ಅದು ಆಗುತ್ತೆ. 30ರ ನಂತರ ಅಂದ್ರೆ next month first week, October first week ಅಲ್ಲಿ ಈ ಪ್ರೊಸೆಸ್ ಆರಂಭ ಆಗುತ್ತೆ ಅಂತೇಳಿ ನಿನ್ನೆ ದಿನ ಅಧಿಕಾರಿಗಳು ಸೊ ನಮ್ಗೆ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಸೊ 6000 ಶಿಕ್ಷಕರ ನೇಮಕಾತಿ ಈ ಅನುದಾನಿತ ಪ್ರೌಢಶಾಲೆಗಳಲ್ಲಿ ನೇಮಕಾತಿ ಆಗತ್ತೆ. ಆಮೇಲೆ ಯಾವ ರೀತಿ ನೇಮಕಾತಿ ಆಗತ್ತೆ ಅಂತ ಸುಮಾರು ಜನ ಕನ್ಫ್ಯೂಷನ್ ಅಲ್ಲಿ ಇದ್ರಿ. ಸೊ ಈ ನೇಮಕಾತಿ ಈ ಹಿಂದೆ ಯಾವ ರೀತಿ ಆಗ್ತಿತ್ತಲ್ಲ ಅದೇ ರೀತಿ ನೇಮಕಾತಿ ಆಗತ್ತೆ. ಬಟ್ ಏನಪ್ಪಾ ಅಂತಂದ್ರೆ ಫೈಲ್ ಮೂವ್ ಆಗುದು, ಫೈಲ್ ಜಂಪ್ ಆಗೋದು ಎಲ್ಲ ಸಾಫ್ಟ್ವೇರ್ ಮೂಲಕ, ಅಂದ್ರೆ BO ಅವರ ಲಾಗಿನ್ ಥ್ರೂ ಮೂಲಕ ಫೈಲ್ ಮೂವ್ ಆಗುತ್ತೆ. ಇಲ್ಲಿ ಅಂತಿಮವಾಗಿ ಏನ್ ಮ್ಯಾನೇಜ್ಮೆಂಟ್ ಅಂತ ಏನೈತಲ್ಲ, ಮ್ಯಾನೇಜ್ಮೆಂಟ್ ಎಲ್ಲ ಅಂತಿಮವಾಗಿ ಇರ್ತಕ್ಕಂತ ಅದರ ಒಂದು ಅಂದ್ರೆ ಮ್ಯಾನೇಜ್ಮೆಂಟ್ ಏನ್ ಡಿಸಿಷನ್ ಮಾಡತ್ತೆ ಅಥವಾ ಯಾವ ಅಭ್ಯರ್ಥಿನ ಫೈನಲ್ ಮಾಡತ್ತೆ, ಅದೇ ಅಭ್ಯರ್ಥಿ ಏನಪ್ಪಾ ಅಂದ್ರೆ BO login through ಮೂಲಕ ಆ ಫೈಲ್ ಅನ್ನ ಪುಟ್ ಅಪ್ ಮಾಡಿ ಅಂತಿಮವಾಗಿ ಏನಪ್ಪಾ ಅಂದ್ರೆ ಆದೇಶವನ್ನ ಪಡ್ಕೋತಕ್ಕಂಥದ್ದು. ಇನ್ನ ಸರ್ಕಾರ ಅಕ್ಟೋಬರ್ ಮೊದಲ ವಾರದಲ್ಲಿ ಏನ್ ಮಾಡುತ್ತೆ ಅಂತಂದ್ರೆ ನೋಟಿಫಿಕೇಶನ್ ವಾಂಟೆಡ್ ಮಾಡುತ್ತೆ. ಸೊ ವಾಂಟೆಡ್ ಮಾಡುತ್ತೆ, ಇದನ್ನ ನೆನ್ಪಿಟ್ಕೊಳ್ಳಿ. ಸೊ ಇದು ಮಾಹಿತಿಯನ್ನು ನಮ್ಗೆ ಹೇಳಿರ್ತಕ್ಕಂಥದ್ದು ಇಲಾಖೆ ಅಧಿಕಾರಿಗಳು. ಅಕ್ಟೋಬರ್ ಮೊದಲ ವಾರ ಬರ್ಬೋದು ಅಥವಾ ಸೆಕೆಂಡ್ ವೀಕ್ ಅಲ್ಲಿ ಬರ್ಬೋದು ಈ ವಿಚಾರ, ಓಕೆನಾ? ಸೊ ಇನ್ನ ಇಲ್ಲಿ ಸರ್ ರೋಸ್ಟರ್ ಯಾವ್ದು ಬರುತ್ತೆ? ಸುಮಾರು ಅಭ್ಯರ್ಥಿಗಳಿಗೆ ಸುಮಾರು ಅಂದ್ರೆ ಸಾಕಷ್ಟು ವರ್ಷಗಳಿಂದ ನಾವು ಒಂದು ಅನುದಾನಿತ ಶಾಲೆಗಳಿಗೆ ಸೇವೆ ಮಾಡಿದೀವಿ, ಆದ್ರೆ 2022ರ ರೋಸ್ಟರ್ ಏನೈತಲ್ಲ ಇದು ತುಂಬಾ ಏನಪ್ಪಾ ಅಂದ್ರೆ ನಮ್ಗೆ ಅನ್ಯಾಯ ಮಾಡ್ತಾ ಇದೆ ಅಂತಂದಾಗ, ಸೊ ರೋಸ್ಟರ್ ಫಾಲೋ ಅಪ್ ಆಗೋದು ಅಂತೂ 100ಕ್ಕೆ 100%, ಅದು 100% ರೋಸ್ಟರ್ ಫಾಲೋ ಅಪ್ ಆಗೇ ಆಗುತ್ತೆ. ಇಲ್ಲಿ ಫಸ್ಟ್ ಬರ್ತಕ್ಕಂಥದ್ದು SC. First ಆ ಶಾಲೆಗೆ ನೋಡಿ, ಒಂದು ಶಾಲೆಗೆ ಒಂದೇ ಪೋಸ್ಟ್ ಇದ್ರು ಸಾಕಷ್ಟು ಈಗ ಆಲ್ರೆಡಿ SC category ST category ಇದ್ರು ಸಹಿತ ಆ ಶಾಲೆಗೆ ಈ ಖಾಲಿ ಇರ್ತಕ್ಕಂಥ ಯಾವ್ದು ಖಾಲಿ ಇರ್ತೈತಲ್ಲ ಫಸ್ಟ್ ಆ ಒಂದು ಶಾಲೆಗೆ ಅಲ್ಲಿ ಒಂದು ಪೋಸ್ಟ್ ಏನ್ ಫಿಲಪ್ ಆಕೈತಲ್ಲ ಅದು SC ನ ಬರೋದು, SC post ಬರೋದು. ಇಲ್ಲ ಸರ್ ಆಲ್ರೆಡಿ SC ಇದ್ದಾರೆ ಮತ್ತೆ SC ಯಾಕೆ ಅಂತ ಹೇಳಕ್ ಬರಂಗಿಲ್ಲ. 2022ರ ರೋಸ್ಟರ್ ಪ್ರಕಾರ ಇದು ಸೊ ಫಿಲಪ್ ಆಗತ್ತೆ. ಇನ್ನು ನೆಕ್ಸ್ಟ್ ಎರಡನೇ ಪೋಸ್ಟ್ ಯಾವ್ದಂದ್ರೆ GM ಬರುತ್ತೆ. ಎರಡನೇ ಪೋಸ್ಟ್ GM ಬರುತ್ತೆ. ಮೂರನೇ ಪೋಸ್ಟ್ ST ಬರುತ್ತೆ. ಓಕೆ, ನಾಲ್ಕನೇ ಪೋಸ್ಟ್ ಯಾವ್ದು ಬರುತ್ತೆ ಅಂದ್ರೆ ಮತ್ತೆ GM ಬರುತ್ತೆ. ಈ ರೀತಿ 22ರ ರೋಸ್ಟರ್ ಫಾಲೋ ಅಪ್ ಆಗುತ್ತೆ. ನಿಮ್ಮ ರೋಸ್ಟರ್ ಅನ್ನ ನೋಡ್ಕೊಂಡು ಅಥವಾ ನಿಮ್ಮ ಒಂದು ಕ್ಯಾಟಗರಿ ಯಾವ್ದಿದೆ, ಯಾವ ಶಾಲೆಗೆ ಯಾವ ಹುದ್ದೆ ಯಾವ ಕ್ಯಾಟಗರಿ ನಿಮ್ಗೆ ಅದು ಖಾಲಿ ಇದೆ ಅನ್ನುವಂಥದ್ದನ್ನ ನೀವು ಕನ್ಫರ್ಮ್ ಮಾಡ್ಕೊಂಡು ಅಲ್ಲಿ ಟೈಪ್ ಅನ್ನ ಮಾಡ್ಕೊಳ್ಳಿ. ಇಲ್ಲಿ ಏನಪ್ಪಾ ಅಂದ್ರೆ ನಿಮ್ಗೆ ಯಾವ ರೀತಿ ನೇಮಕಾತಿ ಆಗುತ್ತೆ ಅನ್ನೋದು ನಾನೇನಪ್ಪಾ ಅಂದ್ರೆ ಬಿಡಿಸಿ ಹೇಳ್ಬೇಕಂತೇನಿಲ್ಲ. ಅದಕ್ಕೆ ಈ ರೀತಿ ಈ ಅನುದಾನಿತ ಶಾಲೆಗಳ ಒಂದು ಶಿಕ್ಷಕರ ನೇಮಕಾತಿ ಸದ್ಯದಲ್ಲೇ ಮುಂದಿನ ತಿಂಗಳು ಆರಂಭ ಆಗತ್ತೆ. ಸುಮಾರು ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಅದ್ರ ಬಗ್ಗೆ ಕ್ಲಾರಿಟಿ ಕೊಡಿ ಅಂತೇಳಿ. ನಿನ್ನೆ ದಿನ ನಾವು ಇದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀವಿ. ಒಂದೊಂದು BO office ಅಲ್ಲಿ ಇನ್ನೊಂದಿಷ್ಟು ಹುದ್ದೆಗಳು ಕಾಣಿಸ್ಕೊಳ್ತಾ ಇಲ್ಲ, ಹುದ್ದೆಗಳು ತೋರಿಸ್ಬೇಕಾಗಿದೆ ಅವರು. ಹಾಗಾಗಿ ಅವ್ರಿಗೆ ಒಂದಿಷ್ಟು ಸಮಯಾವಕಾಶವನ್ನು ಕೊಟ್ಟಿದ್ದೀವಿ. ತಕ್ಷಣ ಏನಪ್ಪಾ ಅಂದ್ರೆ ಈ ತಿಂಗಳು ಅದು 30ರವರೆಗೆ ಹೋಗುತ್ತೆ. ನೆಕ್ಸ್ಟ್ 30 ಆದ ನಂತರ ಎಲ್ಲ ಪ್ರೊಸೆಸ್ ಅನ್ನ ನಾವು ಆರಂಭ ಮಾಡ್ತೀವಿ. ಅನುದಾನಿತ ಶಾಲೆಗೆ 6000 ಶಿಕ್ಷಕರ ನೇಮಕಾತಿ ಐತಲ್ಲ, ಸೊ ಎಲ್ಲಾ ಶಾಲೆಗಳಿಗೆ ನಾವು ಸಾಫ್ಟ್ವೇರ್ ಬೇಸ್ ಮೂಲಕ, ಅಂದ್ರೆ ಅಲ್ಲೆಲ್ಲ ಮ್ಯಾನೇಜ್ಮೆಂಟ್ ಆಡಳಿತನೇ ಎಲ್ಲ ಅದೇ ಇರುತ್ತೆ. ಸ್ವಲ್ಪ ಏನಪ್ಪಾ ಅಂದ್ರೆ ಈಗ ಫೈಲ್ ಅಂತಿಮ ಮಾಡೋದು ಎಲ್ಲ ಮ್ಯಾನೇಜ್ಮೆಂಟ್. ಆಮೇಲೆ ಇಲ್ಲೂ ನೋಡ್ರಿ ಸ್ನೇಹಿತರೆ, ಇಲ್ಲೂ TET ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಸೊ ಇದನ್ನ ಬಹಳಷ್ಟು ಎಚ್ಚರಿಕೆಯಿಂದ ಶಿಕ್ಷಕರು ಗಮನಿಸಬೇಕು. ಅನುದಾನಿತ ಶಾಲೆಗೂ ಏನಪ್ಪಾ ಅಂದ್ರೆ TET ಆಗತ್ತೆ, ಇಲ್ಲೂ TET ಬೇಕಾಗತ್ತೆ ಕಂಪಲ್ಸರಿ. ಈ ಬಾರಿ ಯಾರು TET ಆಗಿಲ್ಲ, ದಯಮಾಡಿ TET exam ಅನ್ನ ಪಾಸ್ ಮಾಡ್ಕೊಳ್ಳಿ. ಮತ್ತೆ ಎಲ್ಲಕ್ಕೂ ಕಂಪಲ್ಸರಿ ಆಗಿದೆ TET mandatory, ಓಕೆನಾ? ಸೊ ಇದನ್ನ ನೀವು ಗಮನಿಸ್ರಿ. ಮತ್ತೆ ಮುಂದಿನ ನೇಮಕಾತಿ ಬರ್ರಿ ಅಂದ್ರೆ ಯಾವಾಗ ಇದು ಸ್ಟಾರ್ಟ್ ಆಗುತ್ತೆ ಅನ್ನೋದು ನಾನು ಏನಪ್ಪಾ ಅಂದ್ರೆ ಮಾಹಿತಿಯನ್ನ ನೆಕ್ಸ್ಟ್ ಒಂದು ಇಲಾಖೆಗೆ ಹೋಗಿ ಭೇಟಿ ಕೊಟ್ಟು ಅದ್ರ ಬಗ್ಗೆ ನಾನು ಮಾಹಿತಿಯನ್ನ ತೆಗೆದುಕೊಂಡು ಬಂದು ನಿಮ್ಗೆ ಹೇಳ್ತೀನಿ. ಇನ್ನು ಸ್ನೇಹಿತರೆ, ಸ್ಪರ್ಧಾ ಕಾಶಿ ಅಕಾಡೆಮಿ ಒಳಗ ಆಲ್ರೆಡಿ ಹೊಸ ಬ್ಯಾಚ್ ಅನ್ನ ನಾವು ಲಾಂಚ್ ಮಾಡಿದ್ದೀವಿ. TET, PSTR, GPT, HSTR ಗೆ ಸಂಬಂಧಪಟ್ಟಂತೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಬ್ಯಾಚ್ ಕೋರ್ಸ್ ಅನ್ನು ನಾವು ಲಾಂಚ್ ಮಾಡಿದ್ದೀವಿ. ಬಹಳಷ್ಟು ಅನುಭವ ಹೊಂದಿರತಕ್ಕಂಥ ಶಿಕ್ಷಕರಿಂದ ಸೊ ಪ್ರತಿದಿನ ಲೈವ್ 6ರಿಂದ 10 ಗಂಟೆವರೆಗೆ ಎಲ್ಲ ತರಗತಿಗಳು ವ್ಯವಸ್ಥಿತಬದ್ಧವಾಗಿ ನಡೀತಾ ಇದೆ. ಇಲ್ಲಿ BPEd, CPEಡ್ಗೂ ಸಹ ಏನಪ್ಪಾ ಅಂದ್ರೆ ನಾವು ತರಗತಿಯನ್ನು ಆರಂಭ ಮಾಡಿದ್ದೀವಿ. ಸೊ ಬಹಳಷ್ಟು ಅಚ್ಚುಕಟ್ಟಾಗಿ ಪಠ್ಯಕ್ರಮ ಆಧಾರಿತ ಅನುಭವಿ ಶಿಕ್ಷಕರಿಂದ ಮತ್ತೆ ಟೆಸ್ಟ್ ಸೀರೀಸ್ಗಳು ಏನಪ್ಪಾ ಅಂದ್ರೆ ಉಚಿತವಾಗಿ ಸಿಗ್ತಾವ.
ಸೊ ನಿಮ್ಗೆ ಇಲ್ಲಿ ತರಗತಿಗಳನ್ನ ಲೈವ್ ಆಗಿ ಮತ್ತೆ ರೆಕಾರ್ಡೆಡ್ ಆಗಿ ಎರಡೂ ತರಗತಿಗಳನ್ನ ನೀವು ಕೇಳಬಹುದು. ತರಗತಿ ಇಷ್ಟವಾಗದಿದ್ದಲ್ಲಿ ಸೊ ಹಣವೂ ಸಹಿತ ನೀವೇನಪ್ಪಾ ಅಂದ್ರೆ ವಾಪಸ್ ಪಡ್ಕೋಬಹುದು. ಇಷ್ಟ ಇದ್ದವರು ಸೊ ಈ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಏನ್ ಡಿಸ್ಪ್ಲೇ ಆಗ್ತಿದೆಯಲ್ಲ ಅಥವಾ ಇಲ್ಲಿ ಇದೆಯಲ್ಲ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನಮ್ಮ ಒಂದು ಪ್ಲೇಸ್ಟೋರ್ಲಿ ನಮ್ಮ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತ ಹೇಳಿದ್ರೆ ಪ್ಲೇಸ್ಟೋರ್ಲಿ ನಮ್ಮ ಆ್ಯಪ್ ಸಿಗುತ್ತೆ. ಅಲ್ಲಿ ನೀವು ಉಚಿತವಾಗಿ ಕ್ಲಾಸ್ ಕೇಳ್ಬೋದು ಮತ್ತೆ ಪೇಡ್ ಕ್ಲಾಸು ಕೇಳ್ಬೋದು. ಎರಡೂ ತರಗತಿಗಳು ನಿಮ್ಗೆ ಲಭ್ಯ ಇರುತ್ತೆ. ಎಲ್ಲರಿಗೂ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ಟೆಲಿಗ್ರಾಮ್ ಗ್ರೂಪ್ ಇದೆ, ಸೊ ಅಲ್ಲಿ ಜಾಯಿನ್ ಆಗಿರು ಅಂತ ಹೇಳ್ತಾ, ಓಕೆ, thank you all.